DUSHYANT SCIENTIFICVAASTU Google ಮಾಡಿದ್ರೆ ನಾನು ನಿಮ್ಗೆ ಸಿಗ್ತೇನೆ. ಮನೆಯ ಮೆಟ್ಟಿಲು ನೀವೇ ಸುಲಭ ಪರಿಹಾರ ಮಾಡ್ಕೊಳ್ಳೋದು. ದೊಡ್ಡದು ಎರಡು ಮೆಟ್ಟಿಲು ಕಾಣಿಸ್ತಿದೆ, ಚಿಕ್ಕದು ಹೊಸ್ತಿಲು ಕೆಳಗೆ ಒಂದು ಮೆಟ್ಟಿಲು ಕಾಣ್ತಿದೆ. ಚಿಕ್ಕ ಮಕ್ಕಳಿಗೆ ಹೇಳ್ಕೊಟ್ಟಂಗೆ ತಿಳಿಸ್ತಿದ್ದೇನೆ, ಗಮನವಿಟ್ಟು ನೋಡಿ. ಮನೆಗೆ ಒಂದು ಮೆಟ್ಟಿಲು ಇರಬೇಕು, ಅಥವಾ ಮೂರು ಮೆಟ್ಟಿಲು ಇರಬೇಕು, ಅಥವಾ ಐದು ಮೆಟ್ಟಿಲು ಇರಬೇಕು. ವಾಸ್ತುಶಾಸ್ತ್ರ ಸಲಹೆಗಾರರೇ ತಿಳಿಸಿದಂತೆ ನೋಡ್ಕೊಂಡು ಮಾಡಿ. ಗಾರೆ ಕೆಲಸ ಮಾಡ್ತಿರೋರು ಹೇಳ್ಕೊಡ್ತಾರೆ, ಮತ್ತು ಗುತ್ತಿಗೆದಾರರು ಮನೆ ಕಟ್ಟೋರು ಹೇಳ್ಕೊಡ್ತಾರೆ. ಪ್ರತಿಯೊಬ್ಬರನ್ನು ಮಾತನ್ನು ಆವಲುಗಳನ್ನು ಕೇಳ್ಕೊಳ್ಳಿ. ಮತ್ತು ಶಾಸ್ತ್ರ ಏನು ಹೇಳುತ್ತೆ, ಮತ್ತು ಆ ಮನೆಗೆ ಬಾಗಿಲು ಕಿಟಕಿ ಹೇಗೆ ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಮನೆಗೆ ಮೆಟ್ಟಿಲು. ಮನೆಯಲ್ಲಿ ಸಮಸ್ಯೆಗಳು ತಾಪತ್ರೆ ಬರೋದೇ ಈ ಮೆಟ್ಟಿಲುಗಳಿಂದ. ಇದೊಂದು ಚಿಕ್ಕದಾಗಿ ನೀವು ತಿದ್ದುಕೊಂಡ್ರೆ ನೀವು ಮನೆ ನೆಮ್ಮದಿಯಾಗಿರುತ್ತೆ. ಮತ್ತು ಇದನ್ನು ನಿಮ್ಮ ಸ್ನೇಹಿತರಲ್ಲಿ ಮತ್ತು ನಿಮ್ಮ ಸಾಮಾಜಿಕ ಎಲ್ಲ ಜನಗಳಲ್ಲೂ ಈ ರೀತಿ ಪ್ರಭಾವ ಆಗುವಂಥ ಒಳ್ಳೆಯ ವಿಚಾರಗಳನ್ನ ನೀವು ಹಂಚ್ಕೊಳ್ಳಿ. ಇದು ನಿಮಗೆ ಲಾಭ ತಂದು ನಿಲ್ಲಿಸುತ್ತೆ. ನೀವು ಒಂದು ಮೆಟ್ಟಲು ಮೂರು ಮೆಟ್ಟಲು ಇದ್ದಲ್ಲೇ ನಿಶ್ಚಿಂತೆಯಾಗಿ ನೆಮ್ಮದಿಯಾಗಿರಿ. ಒಂದು ವೇಳೆ ಎರಡಿತ್ತು, ನಾಲ್ಕಿತ್ತು, ಆರಿತ್ತು ಅಂದರೆ ದಯವಿಟ್ಟು ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿ. ಚಿಕ್ಕ ಮೆಟ್ಟಿಲು ವಸ್ತುಲು ಕೆಳಗಿರೋದು ಸಹ ಇದನ್ನು ಗಮನಕ್ಕೆ ತಗೊಳ್ಳಿ. ಅದೇ ಮೂರು ನಂಬರು, ಅದನ್ನು ಮರೆತು ಮೆಟ್ಟಿಲು ತಗೊಳ್ಳಬಾರ್ದು. ಮನೆಯ ಹೊರಗಡೆನೇ ಲೆಕ್ಕಾಚಾರ ಇರುತ್ತೆ. ಹಾಗಾಗಿ ಸ್ನೇಹಿತರೆ ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ಈ ವಿಚಾರನ ಹಂಚ್ಕೊಂಡು ನಿಮ್ಮ ಮನೇನ ಒಳ್ಳೇದು ಮಾಡ್ಕೊಳ್ಳಿ. Thank you.